ಸ್ವಲ್ಪ ಗೊರಮಾಡು ಗ್ರಾಮದಿಂದ ಬಂದಿರತಕ್ಕಂಥ ಜನ ಇವತ್ತು.
ಎಲ್ಲ ಗೊರಮಾಡು.
ಜೈ ಕಾಂಗ್ರೆಸ್ ಪಕ್ಷಕ್ಕೆ ಜೈ.
Thank you sir, thank you sir.
ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಣ್ಣವರು, ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಅಣ್ಣವರು ಇವತ್ತು ಪಕ್ಕದ ನಮ್ಮ ಕ್ಷೇತ್ರದ ದೇವನಹಳ್ಳಿ ತಾಲೂಕಿಗೆ ಆಗಮಿಸ್ತಾ ಇದ್ದಾರೆ. ಸುಮಾರು ಹಲವಾರು ಮಂತ್ರಿಗಳು ಕೂಡ ಆಗಮಿಸಿದ್ದಾರೆ. ಅದಕ್ಕೆ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಸುಮಾರು ನಾವು ಒಂದು 180ಕ್ಕೂ ಹೆಚ್ಚಿನ ಬಸ್ಸುಗಳಲ್ಲಿ ನಾವೆಲ್ಲ ನಮ್ಮ ಕಾಂಗ್ರೆಸ್ ಪಕ್ಷನ ಮತ್ತಷ್ಟು ಬಲಪಡಿಸಬೇಕು. ಬರುವಂಥ ಮುಂದಿನ MP ಚುನಾವಣೆಗಳಲ್ಲಿ ಮತ್ತಷ್ಟು ನಾವು ಇನ್ನೂ ಕಾಂಗ್ರೆಸ್ನ ಬಲಪಡಿಸಬೇಕು. ಈ ಒಂದು ಎಲ್ಲ ನಾವು ಜನ ಸಮೂಹ ಹೋಗ್ತಾ ಇರೋದ್ರಿಂದ ಗೊತ್ತಾಗ್ತಿದೆ, ಕಾಂಗ್ರೆಸ್ನ ಗ್ಯಾರಂಟಿಗಳು ಕೂಡ ಇವತ್ತೇನಿದೆ ಅದನ್ನು ಅನುಷ್ಠಾನ ಮತ್ತು ವಿವಿಧ ಕಾಮಗಾರಿಗಳ ಒಂದು ಉದ್ಘಾಟನೆಗೆ CM ಮತ್ತು DCM ಇಬ್ಬರು ಆಗಮಿಸ್ತಿದ್ದಾರೆ. ಅವರ ಒಂದು ಆ ಕಾರ್ಯಕ್ರಮಕ್ಕೆ ನಾವೆಲ್ಲ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಪ್ರತಿಯೊಂದು ಹಳ್ಳಿಗಳಿಂದ, ಟೌನಲ್ಲಿ ಪ್ರತಿಯೊಂದು ವಾರ್ಡ್ಗಳಿಂದ, ಎಲ್ಲ ಕಡೆಯಿಂದನೂ ಜನರು ಎಲ್ಲರೂ ಒಟ್ಟಾಗಿ ಬಂದು ಇವತ್ತು ಅತಿ ಹೆಚ್ಚಿನ ಬೆಂಬಲ ಕೊಟ್ಟಿದ್ದಾರೆ. ಎಲ್ರಿಗೂ ನಾನು ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತಿದ್ದೀನಿ. ತುಂಬ ಸಂತೋಷ ಆಗ್ತಾ ಇದೆ. ಕಾಂಗ್ರೆಸ್ ಪಾರ್ಟಿ ಇದು ಒಂದು ಏನೇ ಒಂದು ಪ್ರೋಗ್ರಾಮು ಅಂತಂದರೆ ಇಲ್ಲಿ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರ್ತಾರೆ. ಇವತ್ತು ತುಂಬ ಸಂತೋಷ ಆಗ್ತಾ ಇದೆ. ನಾವೆಲ್ಲ ಹೋಗಿ ಆ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಇಡೀ ರಾಜ್ಯಾದ್ಯಂತ ಒಂದು ಹೆಸರಾಗಬೇಕು ಇವತ್ತು ನಡೀತಿರೋ ಆ ಕಾರ್ಯಕ್ರಮ. ಮುಂದೆ ಎಲ್ಲ ಏನು ಈಗ ಅನುದಾನಗಳನ್ನ ಇವತ್ತು ಏನು ಅನುಷ್ಠಾನ, ಐದು ಗ್ಯಾರಂಟಿಗಳ ಅನುಷ್ಠಾನಗೊಳಿಸ್ತಿದ್ದಾರೆ. ಆ ಗ್ಯಾರಂಟಿಗಳನ್ನ ಪ್ರತಿಯೊಬ್ಬರಿಗೂ ನಾವು ತಿಳಿ ಹೇಳಬೇಕಾಗಿದೆ. ಇವತ್ತು ಕಾಂಗ್ರೆಸ್ ಬಿಟ್ಟರೆ, ಕಾಂಗ್ರೆಸ್ ಪಕ್ಷದಲ್ಲಿ ಈ ಒಂದು ಬಾರಿ ಏನು ಐದು ಗ್ಯಾರಂಟಿಗಳನ್ನ ಚುನಾವಣಾ ಮೊದಲು ಗ್ಯಾರಂಟಿಗಳನ್ನ ಕೊಟ್ಟಿದ್ರು, ಐದು ಗ್ಯಾರಂಟಿಗಳನ್ನ ಇವತ್ತು ನೆರವೇರಿಸೋದ್ರ ಮುಖಾಂತರ ಎಲ್ಲ ನಮ್ಮ ಜನಸಾಮಾನ್ಯರು ಏನು ಎಕ್ಸ್ಪೆಕ್ಟೇಷನ್ಸ್ ಇತ್ತು, ಎಕ್ಸ್ಪೆಕ್ಟೇಷನ್ಸ್ನ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಇವತ್ತು ನೆರವೇರಿಸ್ತಿದ್ದಾರೆ. ತುಂಬ ಸಂತೋಷ ಆಗ್ತಿದೆ. ಎಲ್ರಿಗೂ ಒಳ್ಳೇದಾಗಲಿ. ಧನ್ಯವಾದಗಳು. ಇದೇ ರೀತಿ ನಾವು ಕೂಡ, ನಾನು ಹೋಗ್ತಿದ್ದೀನಿ, ಅವುಗಳೆಲ್ಲ ಕೂಡ ಆ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತಿದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ. ಧನ್ಯವಾದಗಳು.